ನಮಸ್ಕಾರ, ಪ್ರೈಸ್ the lord Jesus. ನನ್ನ ಪ್ರೀತಿಯ ದೇವಜನರೇ, ಯೇಸು ಕ್ರಿಸ್ತನ ಅತಿ ಮಧುರವಾದ ನಾಮದಲ್ಲಿ ಮತ್ತೊಂದು ದಿನ ನಿಮ್ಮೆಲ್ಲರೊಟ್ಟಿಗೂ ದೇವರ ಜೀವವುಳ್ಳ ವಾಕ್ಯಗಳನ್ನು ಹಂಚಿಕೊಳ್ಳುವುದರಲ್ಲಿ ನಾನು ತುಂಬ ಸಂತೋಷಿಸುತ್ತೇನೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ ಎಂದು ಮನಪೂರ್ವಕವಾಗಿ ನಾನು ಪ್ರಾರ್ಥನೆ ಮಾಡುತ್ತೇನೆ. ಎಲ್ಲ ದಿನಗಳಂತೆ ಈ ದಿನವೂ ದೇವರ ವಾಕ್ಯವನ್ನು ಕೇಳಲಿಕ್ಕೆ ನೀವು ಬಂದಿದ್ದೀರಾ. ದೇವಜನವೇ, ಇವತ್ತು ದೇವರು ನಮಗೆ ನೆನಪಿಸುವ ಒಂದು ವಿಷಯ ಏನು ಗೊತ್ತಾ? ಕೊನೆ ಕ್ಷಣದಲ್ಲಿಯೂ ಕೂಡ ದೇವರು ನಮಗಾಗಿ ಅದ್ಭುತವನ್ನು ಮಾಡುವಂಥವರಾಗಿದ್ದಾರೆ. ಕೊನೆ ಕ್ಷಣ ಅಂದ್ರೇನು? ಡೇಟು ಮುಗಿದೋಗುತ್ತೆ, ಪರಿಸ್ಥಿತಿ ಮಾರ್ಪಡುತ್ತೆ, ಎಲ್ಲರಿಗೂ ನಡೆಯುತ್ತೆ, ನನಗೆ ನಡೆಯೋದಿಲ್ಲ, ಇನ್ನು ಮುಗೀತು ಎನ್ನುವಂಥ ಸ್ಥಿತಿಯಲ್ಲಿಯೂ ಕೂಡ ನಿರಾಸೆಯಾಗುವ ಸಂದರ್ಭದಲ್ಲಿ ದೇವರು ನಿರೀಕ್ಷೆಯನ್ನು ಹುಟ್ಟಿಸುವಂಥವನು ಆಗಿದ್ದಾನೆ. ಕೈಮೀರಿ ಹೋದ ಪರಿಸ್ಥಿತಿಗಳಲ್ಲಿಯೂ ಕೂಡ ಬೈಬಲಲ್ಲಿ ದೇವರು ಅದ್ಭುತಗಳನ್ನು ಮಾಡಿದ್ದಾರೆ. ಮಾತ್ರವಲ್ಲದೆ ಕ್ರಿಸ್ತಿಯ ಜೀವಿತದಲ್ಲಿ ದೇವರು ಅನೇಕರಿಗೆ ಉಪಕಾರವನ್ನು ಮಾಡಿದ್ದಾರೆ. ಆ ದೇವರು ನಿಮ್ಮ ಜೀವಿತದಲ್ಲಿಯೂ ಕೂಡ ಇವತ್ತಿನ ಮಾತಿನಂತೆ ಕೊನೆ ಕ್ಷಣದಲ್ಲಾದರೂ ಕರ್ತನು ನಿಮ್ಮನ್ನು ಕೈ ಬಿಡುವುದಿಲ್ಲ, ನಿಮ್ಮ ಕರ ಹಿಡಿದು ಮೇಲಕ್ಕೆ ಎತ್ತುತ್ತಾನೆಂಬುದನ್ನು ದೇವರು ನಿಶ್ಚಯವಾಗಿ ನಮಗೆ ನೆನಪಿಸುವಂಥವರು ಆಗಿದ್ದಾರೆ. ಹಾಗಾದರೆ ಬನ್ನಿ, ಒಂದು ವಾಕ್ಯ, ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಹಬಕ್ಕೂಕನ ಗ್ರಂಥ ಎರಡನೆಯ ಅಧ್ಯಾಯ ಮೂರನೆಯ ವಚನ. ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು, ಆದರೆ ಆದರೆ ಪರಿಣಾಮಕ್ಕೆ ತ್ವರೆಪಡುತ್ತದೆ, ಮೋಸ ಮಾಡದು, ತಡವಾದರೂ ಅದಕ್ಕೆ ಕಾದಿರು, ಅದು ಬಂದೇ ಬರುವುದು, ತಾಮಸವಾಗದು ಎಂಬುದಾಗಿ. ಹಾಲೆಲೂಯ. ಬಂದೇ ಬರುವುದು, ಬಂದೇ ಬರುವುದು, ತಾಮಸವಾಗುವುದು. ಆದರೆ ಅಲ್ಲೊಂದು ಪದವನ್ನು ಉಪಯೋಗಿಸಲ್ಪಟ್ಟಿದೆ, ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು ಎಂಬುದಾಗಿ. ಅಂದರೆ ಅದಕ್ಕೊಂದು ಸರಿಯಾದ ಸಮಯವೂ ಇದೆ. ಆ ಸಮಯದಲ್ಲಿ ಖಂಡಿತ ದೇವರು ನಿಮಗಾಗಿ ನನಗಾಗಿ ಅದ್ಭುತವನ್ನು ಮಾಡಲಿಕ್ಕೆ ಇದ್ದಾರೆ. ಪ್ರಿಯ ದೇವಜನವೇ, ಹಳೆ ಒಡಂಬಡಿಕೆಯಲ್ಲಿ ಇಸ್ರಾಯೇಲ್ ಜನರು ಒಂದು ಕಷ್ಟಕರವಾದ ಸ್ಥಿತಿಗೆ ಬಿದ್ದು ಬಿಟ್ಟಿದ್ದರು. ಎಸ್ತೇರಳ ಕಾಲದಲ್ಲಿ ಇಸ್ರಾಯೇಲರ ಮೇಲೆ ಮರಣ ಶಾಸನವನ್ನು ವಿಧಿಸಿದ್ರು. ನಿಮಗೆ ಘಟನೆ ಗೊತ್ತಿದೆ. ಏನಂದರೆ, ಇಸ್ರಾಯೇಲರನ್ನ ಏನು ಮರಣ ಶಾಸನಕ್ಕೆ ಅರಸನಿಂದ ಮುದ್ರೆಯನ್ನು ಕೂಡ ತೆಗೆದುಕೊಂಡು ಬಂದು ಅವನೇನು ಮಾಡ್ತಾನೆ, ತುಂಬ ಖುಷಿ ಪಡ್ತಾ ಇರ್ತಾನೆ ಅಮಾನು. ಅವನು ಹೇಳ್ತಾನೆ, ಇನ್ನು ಮುಗೀತು, ಇಸ್ರಾಯೇಲರ ಒಂದು ಪರಿಸ್ಥಿತಿ ಮುಗೀತು ನೋಡಿ, ಇಲ್ಲಿ ರಾಜನ ಮುದ್ರೆ ಇಲ್ಲಿದೆ, ಇನ್ನು ನಿಮ್ಮನ್ನ ರಾಜನೇ ಇನ್ನ ಮುದ್ರೆ ಹಾಕಿ ಬಿಟ್ಟ ಮೇಲೆ ನಿಮ್ಮನ್ನು ಕಾಪಾಡೋರು ಯಾರು ಅನ್ನುವ ಪರಿಸ್ಥಿತಿಗೆ ಬಂದರು. ಆದರೆ ನಿಮಗೆ ಗೊತ್ತಾ ಪ್ರಿಯ ದೇವಜನವೇ, ಆ ಸಂದರ್ಭದಲ್ಲಿಯೇ ಕೂಡ ಎಸ್ತೇರಳು ಮೊರ್ದೆಕಾಯನು ಅವರು ಪ್ರಾರ್ಥಿಸಿದರು. ಎಸ್ತೇರಳು ಉಪವಾಸ ಇದ್ದು ಪ್ರಾರ್ಥಿಸಿ, ಆಕೆಯು ಆಗಲೇ ಅರಸ ಅರಸಿಯಾಗಿ ಹೋಗಿದವಳು ಅರಸನ ಮುಂದೆ ಹೋಗಿ ಮಾತಾಡುವುದಕ್ಕೂ ಧೈರ್ಯ ಸಾಲದೇ ಇದ್ದಳು. ಆದರೆ ಏನು ಮಾಡೋದು, ದೇವರು ಆಕೆಯನ್ನ ಕ್ಲುಪ್ತ ಕಾಲದಲ್ಲಿ ಉಪಯೋಗಿಸಿದಳು. Hallelujah, praise the Lord. ಆಕೆ ನೋಡಿ, ತಂದೆ ತಾಯಿ ಇಲ್ಲದ ತಬ್ಬಲಿ ಆಗಿರುವಂಥ ಎಸ್ತೇರಳು ಸಾಧಾರಣ ಒಂದು ತಬ್ಬಲಿ ಆದವಳು ಅರಮನೆಯಲ್ಲಿ ರಾಣಿ ಆಗುವಂತೆ ದೇವರು ಮಾಡಿದಂಥವನು. ಅದೆಲ್ಲವನ್ನ ಮನಸ್ಸಿನಲ್ಲಿಟ್ಟುಕೊಂಡ ಆಕೆ, ನನ್ನ ದೇವರು ಇಷ್ಟೊಂದು ನನಗೆ ಮಾಡಿರುವಾಗ ತನ್ನ ಜನರಿಗೋಸ್ಕರವಾಗಿ ನಾನೇನಾದರೂ ಮಾಡಬೇಕು ಅಂತ ತೀರ್ಮಾನ ಮಾಡಿ ಸಮಯಕ್ಕಾಗಿ ಕಾಯ್ತಾ ಇದ್ದಳು. ಆದರೆ ಅಲ್ಲಿ ನೋಡುವಾಗ ಪರಿಸ್ಥಿತಿ ಕೈ ಮೀರಿ ಹೋಯಿತು. ಇಸ್ರಾಯೇಲರ ಮೇಲೆ ಏನಾಯಿತು, ಒಂದು ಮರಣ ಶಾಸನವನ್ನು ಈಗಾಗಲೇ ವಿಧಿಸಿದ್ರು. ಆದರೆ ಕೊನೆಗೆ ನಿಮಗೆ ಏನಾಯಿತು ಅಂತ ಗೊತ್ತಿದೆ. ಯಾರು ಮರಣ ಶಾಸನವನ್ನು ತೆಗೆದುಕೊಂಡನೋ ಅವನಿಗೇ ಮರಣದಂಡನೆ ಆಯಿತು, ಇಸ್ರಾಯೇಲರಿಗೆ ಬಿಡುಗಡೆ ಉಂಟಾಯಿತು. ಹಾಲೆಲೂಯಾ. ದೇವರು ನಮಗೆ ವಿರೋಧವಾಗಿ ಮನುಷ್ಯರು ಕಲ್ಪಿಸಿ ಹೇಳುತ್ತಾರೆ, ಇನ್ನು ನಿನ್ನ ಕತೆ ಮುಗಿಯಿತು, ಇನ್ನು ನಿನ್ನನ್ನು ಕಾಪಾಡಲಿಕ್ಕೆ ಯಾರಿದ್ದಾರೆ ಎಂದು ಹೇಳುವ ಸ್ಥಿತಿಯಲ್ಲಿಯೂ ದೇವರು ನಮಗಾಗಿ ಎಸ್ತೇರಳಂತೆ ಒಬ್ಬನನ್ನು ಎಬ್ಬಿಸುತ್ತಾರೆ. ಕೆಲವು ಸಾರಿ ಅವರು ಕ್ರೈಸ್ತರಲ್ಲದೆ ಇರಬಹುದು, ವಿಶ್ವಾಸಿಗಳಲ್ಲದೆ ಇರಬಹುದು, ನಮ್ಮವರಾಗದೇ ಇರಬಹುದು. ಯಾರನ್ನೂ ದೇವರು ಎಬ್ಬಿಸಲಿಕ್ಕೆ ಶಕ್ತನು, ನಿಮಗೆ ಸಹಾಯ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆಂಬುದನ್ನು ಮರೆತು ಹೋಗಬೇಡಿ ದೇವಜನವೇ. ದೇವರು ಖಂಡಿತ ಕ್ಲುಪ್ತ ಕಾಲದಲ್ಲಿಯೇ ನೆರವೇರುವಂತೆ ಮಾಡುತ್ತಾನೆ. ಅದು ಪರಿಣಾಮಕ್ಕೆ ತ್ವರಪಡುತ್ತದೆ. ಮೋಸ ಮಾಡದು ತಡವಾದರೂ ಅದಕ್ಕೆ ಕಾದಿರು, ತಡ ಆಗುತ್ತದೆ ಅನ್ನುವುದೇ ಅದರ ಉದ್ದೇಶ. ತಡವಾಗುತ್ತದೆ ಅನ್ನೋದೇ ಅದರ ಉದ್ದೇಶ. ದೇವರು ತಡವಾದರೂ ನೀನು ಕಾದಿರು, ಅದು ಬಂದೇ ಬರುವುದು ಎಂದು ದೇವರು ವಾಗ್ದಾನವನ್ನು ಕೊಡುತ್ತಾ ಇದ್ದಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ನನ್ನ ಪರಿಸ್ಥಿತಿ ಮುಗಿದೋಯಿತು ಅನ್ನುವಂತಿರಬಹುದು. ಶದ್ರಕ್ ಮೇಷಕ್ ಅಬೇದ್ನೆಗೋರ ಜೀವಿತದಲ್ಲಿ ದಾನಿಯೇಲನ ಗ್ರಂಥ ಮೂರನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ಅವರ ಕತೆ ಮುಗೀತು, ಇನ್ನು ಅವರನ್ನು ಅರಸನ ಕೈಯಿಂದ ಕಾಪಾಡೋರು ಯಾರೂ ಇಲ್ಲ. ಯಾಕೆಂದರೆ ಅರಸನೇ ಹೇಳ್ಬಿಟ್ಟಿದ್ದಾನೆ, ಯಾರು ನನ್ನ ವಿಗ್ರಹಕ್ಕೆ ಅಡ್ಡ ಬೀಳೋದಿಲ್ವೋ ಅವರನ್ನು ನಾನು ಸುಮ್ಮನೆ ಬಿಡೋದಿಲ್ಲ, ಅವರನ್ನು ನಾನು ಬೆಂಕಿಗೆ ಹಾಕುತ್ತೇನೆ ಎಂದು ಹೇಳಿ ತೀರ್ಮಾನ ಮಾಡಿದರು. ಯಾವಾಗ ಎಲ್ಲರೂ ಆ ವಿಗ್ರಹಕ್ಕೆ ಅಡ್ಡ ಬಿದ್ದು ಇವರು ಮಾತ್ರ ಅಡ್ಡ ಬೀಳಲಿಲ್ಲೋ, ಅವರು ಅರಸನಿಗೆ ತುಂಬ ಕೋಪ ಬರುತ್ತೆ.
ಅರಸನು ಅವ್ರನ್ನ ಕೇಳ್ತಾರೆ, ನೋಡಿ ನೀವು ಒಳ್ಳೆಯವರು, ನಾನು ನಿಮಗೊಂದು ಅವಕಾಶ ಕೊಡ್ತೇನೆ, ಈ ದೇವರನ್ನ ಬಿಟ್ಬಿಡಿ, ನಾನು ಇಟ್ಟಿರುವ ಈ ವಿಗ್ರಹವನ್ನು ಆರಾಧಿಸಿರಿ, ಬದುಕೊಳ್ತೀರಾ ಅಂತ ಹೇಳಿದರು. ಆದರೆ ಶದ್ರಕ್ ಮೇಷಕ್ ಅಬೇದ್ನೆಗೋರು ಇಲ್ಲ ಇಲ್ಲ ಅರಸೇ, ನಿನಗಿದು ಗೊತ್ತಿರಬೇಕು. ಯಾಕಂದರೆ ಆ ವಾಕ್ಯದಲ್ಲಿ ನೋಡುತ್ತೇವೆ, ಆ ದಾನಿಯೇಲನ ಗ್ರಂಥ ಮೂರು ಹದಿನೇಳರಲ್ಲಿ, ಅರಸೇ ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ದಗ ದಗನೆ ಉರಿಯುವ ಆವಿಯೊಳಗಿಂದ ನಮ್ಮನ್ನು ಬಿಡಿಸಬಲ್ಲನು, ಹೇಗೂ ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸುವನು ಎಂದು ಹೇಳಿ ಧೈರ್ಯವಾಗಿ ಮಾತಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಪ್ರಿಯ ದೇವಜನರೇ, ಅವರು ಇನ್ನೇನು ನಮ್ಮ ಪರಿಸ್ಥಿತಿ ಹದಗೆಡುತ್ತಲ್ಲ, ನಮ್ಮನ್ನು ಇನ್ನೂ ಹೀನ ಸ್ಥಿತಿಗೆ ಕಳಿಸುತ್ತಾರೆ ಎಂದು ಭಯಪಡಲಿಲ್ಲ. ನಿರ್ಭಯವಾಗಿ ಸತ್ಯ ದೇವರ ಬಗ್ಗೆ ಸುವಾರ್ತೆಯನ್ನು ಸಾರುತ್ತಾ, ಸತ್ಯ ದೇವರ ಬಗ್ಗೆ ಸಾಕ್ಷಿ ಕೊಡುತ್ತಾ ನಿಂತುಕೊಂಡರು. ಅವರನ್ನು ದೇವರು ಕೈ ಬಿಡಲಿಲ್ಲ. ಹಾಲೆಲೂಯ. ಅವರ ಮೂರು ಜನರ ಮಧ್ಯೆ ನಾಲ್ಕನೆಯವಾಗಿ ನಿಂತು ಅವರನ್ನು ಕಾಪಾಡಿದನು. ಇವತ್ತು ನಿಮ್ಮನ್ನು ನನ್ನನ್ನು ಕೈ ಮೀರಿ ಹೋಗಿ ಬಿಡಬಹುದು. ಅರಸನು ಏಳರಷ್ಟು ಬೆಂಕಿಯನ್ನು ಹೆಚ್ಚು ಮಾಡ್ರಿ, ಮೂರರಷ್ಟಿನ ಹೆಚ್ಚು ಮಾಡ್ರಿ, ಏನು ಹೆಚ್ಚು ಮಾಡಿಬಿಟ್ರೆ ಅವ್ರನ್ನ ಹಾಕೋಣ. ಆ ಹಾವಿಯೊಳಗೆ ಹಾಕುವವರೇ ಸುಟ್ಟು ಹೋಗುವಷ್ಟು ದಗದಗನೆ ಉರಿಯುತ್ತಾ ಉರಿಯುವಂಥ ಬೆಂಕಿಯಲ್ಲಿಯೂ ಕೂಡ ದೇವರು ಅವರನ್ನು ಕಾಪಾಡುವಂಥವನಾಗಿದ್ದಾನೆ. ಪ್ರಿಯ ದೇವಜನವೇ, ದೇವರು ಬೆಂಕಿಯಲ್ಲಿಯೂ ಕೂಡ ಇರಲಿಕ್ಕೆ ಸಾಧ್ಯ. ಆದರೆ ಬೆಂಕಿಯೊಳಗಡೆ ಇರ್ತಾನೆ, ವಸ್ತುಗಳೊಳಗಡೆ ಇರ್ತಾನೆ, ಅವುಗಳನ್ನು ಆರಾಧನೆ ಮಾಡಬೇಕು ಅಂತಲ್ಲ. ಓ ದೇವರ ವಿಗ್ರಹದಲ್ಲಿ ಕೂಡ ಇದ್ದಾನೆ, ಸುಮ್ಮನೆ ಹಾಗೆ ಅಡ್ಡ ಬೀಳ್ಬೋದಾಗಿತ್ತಲ್ವ? ಇಲ್ಲ, ವಿಗ್ರಹಾರಾಧನೆ ಮಾಡಬಾರ್ದು, ವಿಗ್ರಹಗಳಿಗೆ ಅಡ್ಡ ಬೀಳಬಾರದು. ಸೃಷ್ಟಿಕರ್ತನ ಆದ ದೇವರೊಬ್ಬನಿಗೆ ಹೊರತು ಸೃಷ್ಟಿ ವಸ್ತುಗಳ ಆಕಾಶದ ಕೆಳಗೆ ಮನುಷ್ಯರೊಳಗೆ ಮಾಡಲ್ಪಟ್ಟಿರುವಂಥ ಯಾವ ಮೂರ್ತಿಗಾದರೂ ಯಾವ ವಿಗ್ರಹಗಳಿಗಾದರೂ ಅಡ್ಡ ಬೀಳಬಾರದು ಅಂತ ದೇವರ ವಾಕ್ಯ ಹೇಳಿಲ್ವಾ? ಅದರಂತೆ ಇವರು ದೇವರಿಗೆ ಸಾಕ್ಷಿಯಾಗಿ ನಿಂತುಕೊಂಡರು. ಆಗ ಅವರನ್ನು ಬೆಂಕಿಯೊಳಗೆ ಹಾಕಿದರು. ಆದರೆ ಪ್ರಿಯ, ನಿಮಗೊಂದು ಗೊತ್ತಿರಲಿ, ದೇವರೆನ್ನುವಂಥವನು ವಿಗ್ರಹಗಳಲ್ಲಿ ವಸ್ತುಗಳಲ್ಲಿ ಇರುವಂಥವನಲ್ಲ. ಉದಾಹರಣೆ ನಾನು ಹೇಳುವಂಥದ್ದು ಏನಂದರೆ, ದೇವರು ವಸ್ತುಗಳಲ್ಲಿ ವಾಸಿಸುವುದಿಲ್ಲ. ಉದಾಹರಣೆಗೆ ನೋಡಿ, ಒಂದು ಕುಂಬಾರನು ಮಡಿಕೆಯನ್ನು ಮಾಡ್ತಾನೆ, ಕುಂಬಾರನು ಮಡಿಕೆಯನ್ನು ಮಾಡ್ತಾನೆ. ಆದರೆ ದೇವರು ಆ ಅಲ್ಲ, ಕುಂಬಾರನು ಮಡಿಕೆ ಮಾಡಿದನು, ಆದರೆ ಮಡಿಕೆಯಲ್ಲಿ ಕುಂಬಾರನಿರಕ್ಕಾಗೋದಿಲ್ಲ. ಒಂದು ಎ ಟಿ ಎಮ್ ಅನ್ನು ದೇವರು ತಯಾರು ಮಾಡ್ತಾನೆ, ಅಂದರೆ ಮನುಷ್ಯನ ತಯಾರು ಮಾಡ್ತಾನೆ. ಮನುಷ್ಯನ ತಯಾರು ಮಾಡೋದಾದರೆ ಎ ಟಿ ಎಮ್ ಮೇಲೆ ಮನುಷ್ಯನಿರಲ್ಲ ಅಲ್ವಾ? ಅದೇ ರೀತಿಯಲ್ಲಿ ಯಾವುದೇ ಒಂದು ವಸ್ತುಗಳಲ್ಲಿ ಮನುಷ್ಯನು ಉಂಟು ಮಾಡಿದರೂ ಕೂಡ ದೇವರು ಹೇಳುವ ಹಾಗೆ ಮನುಷ್ಯನು ಅದರಲ್ಲಿ ವಾಸಿಸಿದ ಹಾಗೆ ದೇವರು ಉಂಟು ಮಾಡಿರುವ ವಸ್ತುಗಳಲ್ಲೇ ದೇವರು ಇರ್ತಾರೆ ಅಂತ ಹೇಳುವುದು ಸುಳ್ಳಾದ ತಪ್ಪಾದ ಕಾರ್ಯವಾಗಿದೆ ಅಲ್ವಾ? ಒಂದು ಮನುಷ್ಯನು ಕಂಪ್ಯೂಟರ್ನ ತಯಾರು ಮಾಡ್ತಾನೆ, ತಯಾರು ಮಾಡಿದಾನೆ ಅಂತೇಳಿ ತಯಾರು ಮಾಡಿದ ಕಂಪ್ಯೂಟ್ರಲ್ಲಿ ಕೂತ್ಕೊಳ್ಳೋಕ್ಕಾಗುತ್ತಾ? ಆಗೋದಿಲ್ಲ. ಅದೇ ರೀತಿಯಲ್ಲಿ ಈ ಕಾರ್ಯಗಳನ್ನು ನೋಡುತ್ತೇವೆ ಪ್ರಿಯರೇ. ಅದೇ ರೀತಿಯಲ್ಲಿ ದೇವರ ವಾಕ್ಯ ಹೇಳುತ್ತದೆ, ತನ್ನ ಮಕ್ಕಳನ್ನು ಪರಿಸ್ಥಿತಿ ಮೀರಿ ಹೋದಾಗಲೂ ದೇವರು ನಮ್ಮನ್ನು ಕಾಪಾಡ್ತಾನೆಂಬುದಾಗಿ ಹೇಳ್ತಾ ಇದೆ. ಇನ್ನೊಂದು ಉದಾಹರಣೆ ನಮಗೆ ಗೊತ್ತಿದೆ ದಾನಿಯೇಲನ ಬಗ್ಗೆ. ದಾನಿಯೇಲನನ್ನು ದೇವರು ಸಿಂಹದ ಬಾಯಿಂದ ತಪ್ಪಿಸಿದನು. ಹಾಲೆಲೂಯ. ಇವತ್ತು ಸಿಂಹದ ಬಾ ಬಾಯಿಂದ ಅರಸನು ನೋಡಿ, ಇವೆಲ್ಲ ಘಟನೆಗಳು ಅರಸರುಗಳೇ ತೀರ್ಮಾನ ಮಾಡಿದ್ದಾರೆ. ಆ ರಾಜ್ಯದ ಅರಸರೇ ಅದೇ ಶ್ರೇಷ್ಠರಾದವರು, ಅವರೇ ತೀರ್ಮಾನ ಮಾಡಿದ ಮೇಲೆ ನಮ್ಮನ್ನು ಕಾಪಾಡಲಿಕ್ಕೆ ಯಾರಿದ್ದಾರೆ ಅಂತ ಅಂದುಕೊಳ್ಬೋದಾಗಿತ್ತು. ಆದರೆ ಈ ಘಟನೆಗಳನ್ನು ನಾವು ನೋಡುವಾಗ ಯಾರೇ ಇವರಿಗೆ ವಿರೋಧವಾಗಿ ಕೆಲಸ ಮಾಡಿದರೂ ಕೂಡ ದೇವರು ಅವರನ್ನು ಕೊನೆ ಕ್ಷಣದಲ್ಲಿ ಬೆಂಕಿಯಿಂದ ತಪ್ಪಿಸುತ್ತಾನೆ, ಐಗುಪ್ತದಿಂದ ತಪ್ಪಿಸಿ ಕೆಂಪು ಸಮುದ್ರದಲ್ಲಿ ಪಾರು ಮಾಡುತ್ತಾನೆ, ದಾನಿಯೇಲನನ್ನು ಸಿಂಹದ ಬೋನುಗಳಿಂದ ತಪ್ಪಿಸುತ್ತಾನೆ. ನಿಮ್ಮನ್ನು ನನ್ನನ್ನು ತಪ್ಪಿಸಲಿಕ್ಕೆ ಶಕ್ತನು. ಹೇಗೆ ಇಸ್ರಾಯೇಲರನ್ನು ಅರಸನ ಕೈಯಿಂದ ಎಸ್ತೇರಳ ಮೂಲಕವಾಗಿ ಕಾಪಾಡಿದನು, ನಿಮ್ಮನ್ನು ನನ್ನನ್ನು ಕಾಪಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಯಾವುದೇ ಇಕ್ಕಟ್ಟಿನ ಪರಿಸ್ಥಿತಿಗಳಲ್ಲಿ ನೀವು ಬಿದ್ದಿರಬಹುದು, ಆದರೆ ಕರ್ತನು ನಿಮಗೆ ಜೊತೆಯಲ್ಲಿದ್ದು ನಿಮಗೆ ಸಹಾಯ ಮಾಡುವಂಥವರಾಗಿದ್ದಾರೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ದಾನಿಯೇಲ ಆರನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ, ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಗಳನ್ನು ಬಂಧಿಸಿದನು, ಅವುಗಳಿಂದ ನನಗೆ ಯಾವ ಹಾನಿಯೂ ಆಗಲಿಲ್ಲ, ಏಕೆಂದರೆ ಆತನ ದೃಷ್ಟಿಗೆ ನಾನು ನಿರ್ಮಲನಾಗಿ ಕಂಡು ಬಂದೆನು, ರಾಜನಾದ ನಿನಗೂ ಯಾವ ದ್ರೋಹವನ್ನು ಮಾಡಲಿಲ್ಲ ಎಂದು ಹೇಳಿದನು ಅಂತ ನಾವು ನೋಡುತ್ತಾ ಇದ್ದೇವೆ. ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯನ್ನು ಬಂಧಿಸಿದನು. ಯಾವಾಗ? ಬೀಳೋಕೆ ಮುಂಚೆ ಅಲ್ಲ, ಬಿದ್ದ ಮೇಲೇನೂ. ಅದು ಬಹಳ ಮುಖ್ಯವಾದಂಥ ವಿಚಾರ. ಸಿಂಹ ಬಾ ಬಾ ಬೋನಿಗೆ ಬಿದ್ದ ಮೇಲೇನೂ ದೇವರು ಆ ಸಿಂಹಗಳು ಬರುವಾಗ ಆ ಏನೂ ಮಾಡಲಿಲ್ಲ, ಅವು ಆರಾಮಾಗಿ ಬಂದು ಅವನ ಹತ್ರ ಕೂತ್ಕೊಳ್ತವೆ. ಅಂದರೆ ನೋಡಿ, ಗಮನಿಸ್ರಿ, ಸಿಂಹದ ಬೋನಿಗೆ ಬೀಳುವುದಕ್ಕಿಂತ ಮುಂಚೆ ಅಲ್ಲ ಅದ್ಭುತ, ಕೊನೆ ಕ್ಷಣದಲ್ಲಿ, ಕೊನೆ ಕ್ಷಣದಲ್ಲಿ ಶದ್ರಕ್ ಮೇಷಕನ ಅಬೇದ್ನೆಗೋನ ಜೀವಿತದಲ್ಲಿ, ಇಸ್ರಾಯೇಲರು ಎಸ್ತೇರನ ಕಾಲದಲ್ಲಿ ಕೊನೆ ಕ್ಷಣದಲ್ಲಿ ದೇವರು ಅದ್ಭುತ ಮಾಡಿದರು. ಕೆಂಪು ಸಮುದ್ರವನ್ನು ದಾಟಬೇಕಾದ ಸ್ಥಿತಿ, ಹಿಂದುಗಡೆ ಫರೋಹನ ಸೈನ್ಯ, ಮುಂದುಗಡೆ ಕೆಂಪು ಸಮುದ್ರ, ಕೊನೆ ಕ್ಷಣದಲ್ಲಿ ದೇವರು ಒಂದು ಅದ್ಭುತವನ್ನು ಮಾಡ್ತಾನೆ. ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಅದ್ಭುತ ಮಾಡಲಿಕ್ಕೆ ಶಕ್ತನಾದ ದೇವರು. ಆತನನ್ನು ನಂಬಿರುವಂಥ ಪ್ರಿಯ ಸಹೋದರಿ ಸಹೋದರ, ವೃದ್ಧಾಪ್ಯದಲ್ಲಿ ನಿಮ್ಮನ್ನು ಕೈ ಬಿಡುವುದಿಲ್ಲ, ಸೋಲುವ ಸಮಯಗಳಲ್ಲಿ ನಿಮ್ಮನ್ನು ಕೈ ಬಿಡುವುದಿಲ್ಲ, ಶತ್ರು ನಿಮ್ಮನ್ನು ಹಿಂದಟ್ಟುವಾಗ ನಿಮ್ಮನ್ನು ಕೈ ಬಿಡುವುದಿಲ್ಲ. ಕೊನೆ ಕ್ಷಣವಾದರೂ ಕ್ಲುಪ್ತ ಕಾಲದಲ್ಲಿ ಕರ್ತನ ಕರವು ನಿಮಗೂ ನನಗೂ ಲಭಿಸುವುದು ಖಂಡಿತ ಸತ್ಯವಾದ ಮಾತು. ಆತನು ನಿಮ್ಮನ್ನು ನನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಆದ್ದರಿಂದ ಕೊನೆ ಕ್ಷಣದಲ್ಲಾದರೂ ನನ್ನ ಜೀವಿತದಲ್ಲಿ ದೇವರು ಅದ್ಭುತ ಮಾಡುತ್ತಾನೆಂದು ನಂಬ ನಾವು ಅದಕ್ಕಾಗಿ ಕಾದಿರೋಣ. ಈ ಭಕ್ತರಂತೆ ನಾವು ಕೂಡ ಕಾದಿರೋಣ. ನಮ್ಮ ಜೀವಿತಗಳನ್ನು ಕಾದೇ ಕಾಯುತ್ತಾರೆ. ಕುಟುಂಬದಲ್ಲಿ ಸೋಲುಗಳು, ವ್ಯವಸಾಯಗಳಲ್ಲಿ, ವ್ಯಾಪಾರಗಳಲ್ಲಿ ಕೊನೆ ಕ್ಷಣ ಡೇ ಡ್ಯೂ ಡೇಟು ಇನ್ನಾಗೋಯ್ತು, ಇನ್ನಾಗೋದೇ ಇಲ್ಲ ಅನ್ನುವಂಥ ಪರಿಸ್ಥಿತಿಗಳಲ್ಲಿ ಇದ್ದರೂ ಕೂಡ ಯೇಸುವಿನ ನಾಮದಲ್ಲಿ ನೀವು ಪ್ರಾರ್ಥಿಸುವುದಾದರೆ ಕರ್ತನು ಖಂಡಿತವಾಗಿ ಅದ್ಭುತವಾದ ಕೃತ್ಯವನ್ನು ಮಾಡುವಂಥವನಾಗಿದ್ದಾನೆ. ಹಾಗಾದರೆ ನಾವು ಕೊನೆಯ ಕ್ಷಣದಲ್ಲಿ ಅದ್ಭುತವನ್ನು ಮಾಡುವ ದೇವರಾಗಿರುವ ಏಸಪ್ಪನ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ಸ್ತೋತ್ರ ದೇವರೇ, ಸ್ತೋತ್ರ ಯೇಸಪ್ಪ, ಹಾಲೆಲೂಯ. ಕರ್ತನೇ, ನಿನಗೆ ಸ್ತೋತ್ರ. ಮತ್ತೊಂದು ದಿನವನ್ನು ನಮ್ಮ ಜೀವಿತದಲ್ಲಿ ಕೊಟ್ಟು ನಿನ್ನ ಪಾದ ಸನ್ನಿಧಿಗೆ ಬಂದು ನಿನ್ನ ವಾಕ್ಯವನ್ನು ಕೇಳುವಂತೆ ನೀವು ನಮಗೆ ತೋರಿದ ಕೃಪಾ ವರದಾನಗಳಿಗಾಗಿ ಸ್ತೋತ್ರ. ತಂದೆ ದೇವರೇ, ನಿನ್ನ ನಾಮಕ್ಕೆ ವಂದನೆಗಳಯ್ಯ, ಸ್ತುತಿ ಸ್ತೋತ್ರಗಳಯ್ಯ. ಯಾಕೆಂದರೆ ನೀವು ಒಳ್ಳೆಯವರಾದ ದೇವರು, ಪರಿಪೂರ್ಣರು, ಪರಿಶುದ್ಧರು, ಕರುಣಾಮಯಿಯು, ಕರುಣಾಪರನು. ಅಪ್ಪ, ಕೊನೆ ಕ್ಷಣದಲ್ಲಿ ನಮ್ಮ ಜೀವಿತಗಳಲ್ಲಿ ಅದ್ಭುತಗಳನ್ನು ಮಾಡಲಿಕ್ಕೆ ಶಕ್ತನಾದ ದೇವರು. ಅಪ್ಪ, ಎಸ್ತೇರಳ ಮೂಲಕವಾಗಿ ಇಸ್ರಾಯೇಲರನ್ನು ಮರಣ ಶಾಸನದಿಂದ ತಪ್ಪಿಸಿದ ದೇವರು ನೀವಾಗಿದ್ದೀರಾ, ಸ್ತೋತ್ರ. ಶದ್ರಕ್ ಮೇಷಕ್ ಅಬೇದ್ನೆಗೋರನ್ನ ಬೆಂಕಿಯಲ್ಲಿ ಬಿದ್ದಾಗಲೂ ಅವರನ್ನು ಕಾಪಾಡಿದಕ್ಕಾಗಿ ಸ್ತೋತ್ರ. ದಾನಿಯೇಲನನ್ನು ಸಿಂಹದ ಬೋನಿಂದ ಕಾಪಾಡಿದಕ್ಕಾಗಿ ಸ್ತೋತ್ರ. ಇಸ್ರಾಯೇಲರನ್ನ ಕೊನೆಯ ಕ್ಷಣದಲ್ಲಿ ಕೂಡ ನೀವು ಕಾಪಾಡಿದಕ್ಕಾಗಿ, ಕೆಂಪು ಸಮುದ್ರವನ್ನು ದಾಟ ಮಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ದೇವರೇ, ಪೇತ್ರನನ್ನು ಮುಳುಗುವ ಸಂದರ್ಭದಲ್ಲಿ ಕೈ ನೀಡಿ ಅವನನ್ನು ಮೇಲಕ್ಕೆತ್ತಿ ಅವನನ್ನು ಕಾಪಾಡಿದಕ್ಕಾಗಿ ಸ್ತೋತ್ರ. ಇವತ್ತು ನಾವು ಕೂಡ ಮುಳುಗಿ ಹೋಗುವ ಸ್ಥಿತಿಯಲ್ಲಿದ್ದಾಗಲೂ ಕರ್ತನೇ, ನೀವು ನಮ್ಮ ಸಂಗಡ ಇದ್ದು ನಾನು ನಿಮ್ಮನ್ನು ಮುಳುಗಲಿಕ್ಕೆ ಬಿಡೋದಿಲ್ಲ, ನಿಮ್ಮನ್ನು ಹಾಳಾಗಲಿಕ್ಕೆ ಬಿಡುವುದಿಲ್ಲ, ನಿಮ್ಮನ್ನು ನಾಶವಾಗಲಿಕ್ಕೆ ಬಿಡುವುದಿಲ್ಲ. ನೀವು ಆಸ್ಪತ್ರೆವರೆಗೂ ಹೋಗಿರಬಹುದು, ಬ್ಯಾಂಕ್ವರೆಗೂ ಹೋಗಿರಬಹುದು, ಪೊಲೀಸ್ ಸ್ಟೇಷನ್ವರೆಗೂ ಹೋಗಿರಬಹುದು, ಕೋರ್ಟ್ವರೆಗೂ ನೀವು ಹೋಗಬಹುದು, ಶತ್ರುವಿನ ಬಳಿವರೆಗೂ ನೀವು ಹೋಗ್ಬೋದು. ಅವರ ಕೈಯಿಂದ ಬಿಡಿಸುವ ಜವಾಬ್ದಾರಿ ನನ್ನದು ಎಂದು ನೀವು ಹೇಳುತ್ತೀರಿ. ನಿಮಗೆ ಸ್ತೋತ್ರ ಸ್ವಾಮಿ. ಆ ರೀತಿಯಾಗಿ ಪ್ರೀತಿ ದೇವಜನರು ಯಾವುದೇ ಸಂದರ್ಭದಲ್ಲಿ, ಯಾವುದೇ ಇಕ್ಕಟ್ಟಿನ ಕೊನೆಯ ಕ್ಷಣಗಳಲ್ಲಿ ಅವರಿದ್ದಾಗಿಯೂ ನಿನ್ನ ಪರಲೋಕದ ಸ್ಪರ್ಶ, ನಿನ್ನ ಪರಲೋಕದ ಸಹಾಯ ಅವರಿಗೆ ಲಭಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಉನ್ನತರೇ ನಿಮಗೆ ಸ್ತೋತ್ರ, ಪರಿಶುದ್ಧರೇ ನಿಮಗೆ ಸ್ತೋತ್ರ, ಪ್ರಾರ್ಥನೆಗಳನ್ನು ಆಲಿಸುವವರೇ ನಿಮಗೆ ಸ್ತೋತ್ರ. ಬಹು ಪರಲೋಕಗಳ ಕರ್ತನು, ಒಡೆಯನು, ರಕ್ಷಕನು ನೀವಾಗಿರುವುದರಿಂದ ನಮ್ಮ ಪ್ರಾರ್ಥನೆಗಳನ್ನು ನೀವು ಆಲಿಸಿ ಸದುತ್ತರವನ್ನು ಕೊಟ್ಟು ಅದ್ಭುತ ಮಾಡಿ ಆಶ್ಚರ್ಯಕರವಾಗಿ ನಡೆಸಬೇಕೆಂಬುದಾಗಿ ಈ ಪ್ರಾರ್ಥನೆಯನ್ನು ಅಪ್ಪ ನಿಮ್ಮ ಕರುಣೆಯ ಕರಕ್ಕೆ ಕೊಡುತ್ತಾ, ಯಾರೆಲ್ಲ ತಮ್ಮ ಕುಟುಂಬಗಳಿಗಾಗಿ ದೇವರೇ ಸೋತು ಹೋಗುವ ಸಂದರ್ಭಗಳಲ್ಲಿ, ಬಿದ್ದು ಹೋಗುವ ಸಂದರ್ಭಗಳಲ್ಲಿ, ನೊಂದುಕೊಳ್ಳುವ ಸಂದರ್ಭಗಳಲ್ಲಿ ಅವರಿದ್ದಾರೋ ಅವರೆಲ್ಲರನ್ನ ಯೇಸು ನಾಮದಲ್ಲಿ ಆಶೀರ್ವದಿಸು ಕರ್ತನೆ. ಅಪ್ಪ, ಕುಟುಂಬಗಳಲ್ಲಿ ವೇದನೆಗಳು, ಕೊರತೆಗಳು, ಮನುಷ್ಯ ಕಲ್ಪಿತವಾದಂಥ ಕಾರ್ಯಗಳಿಂದ ನೊಂದುಕೊಂಡು ಹೋಗಿದ್ದಾರಪ್ಪ. ಪ್ರತಿನಿತ್ಯವೂ ನಿನ್ನ ಪಾದ ಸನ್ನಿಧಿಗೆ ಬಂದು, ಅಪ್ಪ ಈ ಸಮಸ್ಯೆಯಿಂದ ನಾನು ಹೇಗೆ ಹೊರಗಡೆ ಬೀಳಲಿ, ಹೇಗೆ ನನ್ನ ಮೇಲೆ ನಿನ್ನ ಕೃಪೆ ತೋರಿಸುತ್ತಿ, ಹೇಗೆ ನಾನು ನಿನ್ನನ್ನು ಆರಾಧಿಸಲಿ, ಸ್ತುತಿಸಲಿ, ಹೇಗೆ ನಾನು ನಿನ್ನ ಮಗನಾಗಿ ಮಗಳಾಗಿ ಜೀವಿಸಲಿ ಅಂತ ದೇವರೇ ನಿನ್ನಲ್ಲಿ ಕಾದುಕೊಂಡು ಬೇಡುತ್ತಿರುವಾಗ ನೀನೇ ನಿನ್ನ ಪರಲೋಕದ ಕೃಪೆಯಿಂದ ಅವನ್ನ ಆಶೀರ್ವದಿಸಿ ನಿತ್ಯವಾದ ಆಶೀರ್ವಾದಗಳಿಂದ ತುಂಬಿಸು. ನಾನು ನನ್ನ ಕುಟುಂಬದವರು ಸುರಕ್ಷಿತವಾಗಿರುವೆವು, ನಾವು ನನ್ನ ಕುಟುಂಬವರು ಯೆಹೋವನನ್ನು ಆರಾಧಿಸುವ ಎಂಬುದಾಗಿ ಹೇಳುವಂತೆ ಇವರು ಕೂಡ ಕೊನೆಯ ಕ್ಷಣದಲ್ಲಿ ನಿನ್ನ ಕೃಪೆಯನ್ನು, ಅದ್ಭುತವಾದ ಕರವನ್ನು ಅವರು ದೇವರೇ ಮನಸ್ಸಾರೆ ಅನುಭವ ಮಾಡುವಂತೆ ನೀನು ಆಶೀರ್ವದಿಸು. ಆರೋಗ್ಯ ಕೊಡು, ಪ್ರಯಾಣದಲ್ಲಿ ಸುರಕ್ಷತೆಯನ್ನು ಕೊಡು, ಕೈ ಹಾಕುವ ಕೆಲಸಗಳಲ್ಲಿ ಉನ್ನತಿಯನ್ನು ಕೊಡು. ಮಕ್ಕಳು, ಯವನಸ್ಥರು, ವೃದ್ಧರು, ಅವರ ಕುಟುಂಬದಲ್ಲಿರುವಂಥ ಅನಾರೋಗ್ಯಸ್ಥರು ಯೇಸುನಾಮದಲ್ಲಿ ಸ್ಪರ್ಶಿಸಲಿ. ಯೆಹೋವ ರಾಫ ಆಗಿರುವಂಥ ದೇವ ನಿಮ್ಮ ಸ್ಪರ್ಶವುಳ್ಳ ಹಸ್ತವು ಅವರನ್ನು ಮುಟ್ಟಿ ಸೌಖ್ಯ ಮಾಡಲಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅಪಾಕತನೇ, ನೀನು ಒಳ್ಳೆಯವನು. ಸಾಲ ಪರಿಸ್ಥಿತಿಯಿಂದ, ಸಂಕಟಗಳ ಪರಿಸ್ಥಿತಿಗಳಿಂದ, ಅಸಮಾಧಾನಗಳಿಂದ ಬಿಡಿಸಿ ಅವರನ್ನು ಬೇಕಾದ ಸರಿದಾರಿಯಲ್ಲಿ ನಡೆಸಲಿಕ್ಕೆ ಶಕ್ತನು ದೇವರೇ. ಮೊದಲಿಗಿಂತ ಉನ್ನತ ಸ್ಥಿತಿಗೆ ಅವರನ್ನು ತರುವಂಥ ದೇವರು. ಹೌದಪ್ಪ, ಈ ಪ್ರಿಯ ದೇವ ಮಕ್ಕಳನ್ನೆಲ್ಲ ಮೊದಲಿಗಿಂತ ಉನ್ನತವಾದ ಸ್ಥಿತಿಗೆ, ಗೌರವಕ್ಕೆ ತಪ್ಪ ಏರ್ಪಡಿಸಿದಿರಿ. ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ಮೊದಲಿನ ಸ್ಥಿತಿಗೆ ಉನ್ನತವಾದ ಸ್ಥಿತಿಯನ್ನು ಏರ್ಪಡಿಸಿ ಕೊಡುತ್ತೀರೆಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಅಪ್ಪ, ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ. ಈ ದಿನವೂ ನಿನ್ನ ಪಾದ ಸನ್ನಿಧಿಗೆ ಬಂದು ಪ್ರಾರ್ಥನೆಯನ್ನು ಮಾಡಿದಂಥ ಪ್ರತಿಯೊಂದು ದೇವ ಭಕ್ತರ ಮೇಲೆ ನಿನ್ನ ಪರಲೋಕದ ಕೃಪಾ ಆಶೀರ್ವಾದಗಳು ನಿತ್ಯ ನಿರಂತರವಾಗಿರಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈ ದಿನವೆಲ್ಲ ನೀವು ಜೊತೆಯಲ್ಲಿರಿ. ಸಮಾಧಾನ, ಕೃಪೆ, ಆಶೀರ್ವಾದಗಳನ್ನು ನಮ್ಮ ಮೇಲೆ ಸುರಿಸಿಕೊಟ್ಟು ಧೈರ್ಯವನ್ನು ಕೊಟ್ಟು ನಡೆಸಬೇಕೆಂಬುದಾಗಿ ನಮ್ಮ ಕರ್ತನು ರಕ್ಷಕನು ಒಡೆಯನು ಕ್ರಿಸ್ತನಾಗಿರುವಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. ಕರ್ತನು ತಾನೇ ನಿಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಲಿ. Praise Lord Jesus. Thank you.